Hi, hello, welcome to Bangalore life story ಚಾನಲ್ಗೆ. ಇವತ್ತು ಅಮೆಜಾನ್ನಲ್ಲಿ ಒಂದು ಫೇಸ್ ಹೇರ್ ರಿಮೂವಲ್ ಅಂತ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಅದನ್ನು ಓಪನ್ ಮಾಡೋಣ ಇಲ್ಲೇ, ಮತ್ತು ಮನೆಗೆ ಅಷ್ಟಕ್ಕೆ ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಇವತ್ತು ವುಮೆನ್ಸ್ ಡೇ ಇರೋದ್ರಿಂದ ಆಫೀಸಲ್ಲಿ ಸ್ವಲ್ಪ ಫಂಕ್ಷನ್ ಇದೆ, ಅದರಿಂದ ಲೇಟ್ ಆಗೋಗ್ಬಿಡುತ್ತೆ ಅಂತ ಇಲ್ಲೇ ಓಪನ್ ಮಾಡ್ತಿದ್ದೀನಿ. ನೋಡಿ, ಇದು ಮಿನಿ ಹೇರ್ ರಿಮೂವಲ್. ಇದ್ರ ಬಗ್ಗೆ ಏನು ಎತ್ತ ಅಂತ ಎಲ್ಲ ಇದರಲ್ಲಿ ಡೀಟೇಲ್ಸ್ ಕೊಟ್ಟಿರ್ತಾರೆ. ಮತ್ತು ನಾನು ಅದನ್ನು ಹೆಂಗೆ ಹೆಂಗೆ ಯೂಸ್ ಮಾಡೋದು ಏನು ಅಂತ ನಿಮಗೆ ಬರ್ತಾ ವೀಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಇದು ಏನಂದರೆ ಡೇಟ್ಸ್ ಶುಗರ್, ಅಂದರೆ ಡೇಟ್ಸಿಂದ ಶುಗರ್ ಅಂತೆ ಇದು. ಅಂದರೆ ಲೈಟಾಗಿ ಶುಗರ್ ಇರುತ್ತೆ ಅಂತ ಡೀಟೇಲ್ಸ್ ಎಲ್ಲ ನೋಡಿದೆ. ಸರಿ ಟ್ರೈ ಮಾಡೋಣ ಅಂತೇಳಿ. ನಾನು ಜಾಸ್ತಿ ಶುಗರೆಲ್ಲ ತಿನ್ನಲ್ಲ, ನಾನು ಲೈಟಾಗೇ ಇರ್ಬೇಕು. ಹಾಲು ಕೂಡ ಶುಗರ್ ಹಾಕ್ಕೊಂಡು ಕುಡಿಯೋದು ಇಲ್ಲ. ಅದಕ್ಕೆ ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸ್ದೆ. ನಿಮಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಲಿಂಕ್ ಬೇಕಂದರೆ ನಾನು ಕಳಿಸ್ತೀನಂತೆ. ತುಂಬ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು, ನೋಡೋಣ ಇದು ಮುಂದೆ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಇದು ಕೂಡ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ನಾನು ಅದು ಫೇಸ್ ಹೇರ್ ರಿಮೂವಲ್ ತೊಗೊಂಡಿದ್ನಲ್ವಾ, ಅದು ಹೆಂಗೆ ಯೂಸ್ ಆಗುತ್ತೆ ಅಂತ ನೋಡಿ ತೋರಿಸ್ತೀನಂತೆ. ಅದು ಲಿಪ್ಸ್ಟಿಕ್ ಎಷ್ಟಿರುತ್ತೋ ಅದೇ ಸೈಜಲ್ಲೇ ಇರುತ್ತೆ. ಅದನ್ನು ನೋಡಿ ಈಸಿಯಾಗಿ ಓಪನ್ ಮಾಡ್ಬೋದು ಮತ್ತು ಈಸಿಯಾಗಿ ಆನ್ ಕೂಡ ಮಾಡ್ಬೋದು. ಚಾರ್ಜಬಲ್ ಇದೆ. ಆನ್ ಮಾಡಿದ ತಕ್ಷಣ ಸೌಂಡ್ ಬರುತ್ತೆ. ಆಮೇಲೆ ಈ ಥರ ಮಾಡಿದ್ರೆ ಮುಗೀತು. ಆಮೇಲೆ ಇದನ್ನು ರಿಮೂವ್ ಮಾಡೋಕ್ಕೆ, ಇದನ್ನು ಕ್ಲೀನ್ ಮಾಡೋಕ್ಕೂ ಮಿನಿ ಬ್ರಷ್ ಕೊಟ್ಟಿದ್ದಾರೆ. ಅದು ಕೂಡ ಕ್ಲೀನಾಗಿ ಮೇಲ್ಗಡೆ ಟಾಪಲ್ಲೇ ಇರುತ್ತಲ್ವ, ಅದನ್ನು ಕ್ಲೀನಾಗಿ ಓಪನ್ ಮಾಡಿ ಬ್ರಷ್ ತೊಗೊಂಡು ಅದರಲ್ಲಿರೋ ಹೇರ್ಸ್ನ ರಿಮೂವ್ ಮಾಡೋದು, ಕ್ಲೀನ್ ಮಾಡಿದ್ರೆ ಮುಗ್ದೋಯ್ತು. ಚೆನ್ನಾಗಿದೆ. 287 ರುಪೀಸ್. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಹೇಳಿ, ಲಿಂಕ್ ಕಳಿಸ್ತೀನಿ. ಆಮೇಲೆ ಇನ್ನು ಇವತ್ತು ಆಫೀಸಲ್ಲಿ ಫುಲ್ ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡಿ ಇವಾಗ ತಾನೇ ಮನೆಗೆ ಬಂದೆ. ಬರ್ತಾ ದಾರೀಲಿ ಅದೇ ಬಸ್ದೇನು ವೀಡಿಯೋ ಮಾಡೋದಂತ ಮಾಡೋಕ್ಕಾಗಲಿಲ್ಲ. ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ನಮಗೆ ಡೈಲಿ ವುಮೆನ್ಸ್ ಡೇನೇ, ಏನು ವುಮೆನ್ಸ್ ಡೇ ಅಂತ ಒನ್ ಡೇ ಸೆಲೆಬ್ರೇಟ್ ಮಾಡಬೇಕಷ್ಟೆ. ಮತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗು ಬಾ, ಮತ್ತು ಇದು ಡೈಲಿ ಇದೇ ರೊಟೀನ್ ಆಗಿತ್ತು. ಇವತ್ತು ಆಫೀಸಲ್ಲಿ ವುಮೆನ್ಸ್ ಡೇ ತುಂಬ ಚೆನ್ನಾಗಿತ್ತು. ಇಷ್ಟು ವರ್ಷದಲ್ಲಿ ಇದೇ ತುಂಬ ಎಂಜಾಯ್ ಮಾಡಿರೋ ವುಮೆನ್ಸ್ ಡೇ 2025. ಏನಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಮಾತ್ರ ಕೇಕ್ ಕಟ್ಟಿಂಗ್ ಮಾಡಿ, ಆಮೇಲೆ ಏನದು ಡ್ಯಾನ್ಸು, ಗೇಮ್ಸು ಎಲ್ಲ ಇತ್ತು. ಬಟ್ ಎಲ್ಲ ನಾನೇ ಅರೇಂಜ್ ಮಾಡಿದ್ದೆ, ಪರ್ಮಿಷನ್ ಮಾತ್ರ ಆಫೀಸಲ್ಲಿ ಕೇಳಿದ್ದೆ. ಓಕೆ ಅಂತ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಪ್ಲೀಸ್ ನನ್ನ ವೀಡಿಯೋ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ನೋಡೋಕೆ ಹೋಗಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನನ್ನ ನೆಕ್ಸ್ಟ್ ವೀಡಿಯೋಗೆ ಹೆಲ್ಪ್ ಆಗುತ್ತೆ.
ಮತ್ತು ಇನ್ನೊಂದು ಏನಂದರೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ರಾಂಗ್ ಇದ್ದರೆ ಸ್ವಲ್ಪ ಕಮೆಂಟ್ ಮಾಡಿ ನನಗೆ ಹೇಳಿ, ನನಗೆ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಇವಾಗ ಇವಾಗ ವೀಡಿಯೋ ಮಾಡ್ತಿದ್ದೀನಲ್ವ, ಅದಕ್ಕೋಸ್ಕರ. ನಿಮಗೆಲ್ಲ ಗೊತ್ತಿರುತ್ತೆ, ಬಟ್ ನಮ್ಮದೇನು ಅಷ್ಟು ಫೇಮಸ್ ವೀಡಿಯೋ ಏನಲ್ಲ, ಆಗಬೇಕು ಅಂತ ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಫುಲ್ ಬರೋಷ್ಟರಲ್ಲೇ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಯಾಕೆ ನಾನು ಮನೆ ವೀಡಿಯೋ ಹಾಕಿಲ್ಲ ಅಂತ ಹೇಳಿದ್ರೆ, ಆದಷ್ಟು ಶೀಘ್ರದಲ್ಲೇ ಮನೆ ವೀಡಿಯೋನ ಹಾಕ್ತೀನಿ. ನಮ್ಮ ಮನೆ ಯಾವ ಥರ ಇಟ್ಟಿದ್ದೀನಿ, ಯಾವ ಥರ ಕ್ಲೀನ್ ಮಾಡಿದ್ದೀನಿ, ಎಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮನೆ ವೀಡಿಯೋ ಕೂಡ ಹಾಕ್ತೀನಂತೆ. ನನ್ನ ವೀಡಿಯೋ ನೋಡೋ ಎಲ್ಲರಿಗೂ happy women's day. One second, like, share, comment ಮಾಡಿ, ಮಿಸ್ ಮಾಡಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ. Thank you so much.